ತುಂಬ ಪತ್ರಿಕಾಗೋಷ್ಠಿಯಲ್ಲಿ ತುಂಬ ನೋವಿನಿಂದ ಹೇಳಬೇಕಾದಂಥ ವಿಚಾರ ಇದು. ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ನಿರಂತರವಾಗಿ ದಲಿತರ ಅಭ್ಯುದಯಕ್ಕೆ ವಿರುದ್ಧವಾದಂಥ ನಡವಳಿಕೆಯನ್ನು ಪ್ರದರ್ಶನ ಮಾಡ್ತಾ ಬಂದಿದೆ. ವಿಷಾದದ ಸಂಗತಿ ಅಂದರೆ, SCPTSP ಕಾಯ್ದೆಯನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ದಾರೆ 2013. ಇದಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಿರಂತರ ಒಂದು 15 ವರ್ಷ ಚಳವಳಿಯನ್ನು ಮಾಡಿ ದಲಿತರ ಅಭ್ಯುದಯಕ್ಕೆ ಬಜೆಟ್ನಲ್ಲಿ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಅನುದಾನವನ್ನು ಮೀಸಲಿಡಬೇಕು, ಆ ಮೂಲಕ ಅಭಿವೃದ್ಧಿಪಡಿಸಬೇಕು ಅಂತೇಳಿ ಹೋರಾಟ ಮಾಡ್ತಾ ಬಂದಿದೆ. ಈ ಹೋರಾಟ ಒಂದು ತಾರ್ಕಿಕ ಹಂತವನ್ನು ತಲುಪಿದ್ದು 2013. 13ರಲ್ಲಿ ಕಾಯ್ದೆಯನ್ನು ಮಾಡಿದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಸಮಾಜ ಕಲ್ಯಾಣ ಮಂತ್ರಿ, ಆಗಿನ ಸಮಾಜ ಕಲ್ಯಾಣ ಮಂತ್ರಿ ಎಚ್ ಆಂಜನೇಯರವರ ಮುಖಾಂತರ ಈ ಹಣವನ್ನು ಮೀಸಲಿಟ್ಟರೂ ಕೂಡ ಸರ್ಕಾರ ಬೇರೆ ಬೇರೆ ಯೋಜನೆಗಳಿಗೆ ಬಳಕೆ ಮಾಡ್ಬೋದು ಅಂತೇಳಿ 7D 7C ಸೇರಿಸಿ ಇದ್ರ ಮೂಲಕ ಈ ಹಣವನ್ನು ಬೇರೆ ಬೇರೆ ಯೋಜನೆಗಳಿಗೆ ಬಳಕೆ ಮಾಡಿಕೊಂಡು ಈ ರಾಜ್ಯದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಿಗೆ ಕಿವಿನಲ್ಲಿ ಹೂವಿಟ್ಟರು. ತುಂಬಾ ಘನಘೋರವಾದ ಅನ್ಯಾಯವನ್ನು ಮಾಡ್ತಾ ಬಂದರು. ಇದನ್ನೇ ಕಾಂಗ್ರೆಸ್, ಬಿಜೆಪಿ, JDS ಈ ಪಕ್ಷಗಳು ಅಧಿಕಾರಕ್ಕೆ ಬಂದಾಗಲೂ ಕೂಡ ನಿರಂತರವಾಗಿ ಬೇರೆ ಬೇರೆ ಯೋಜನೆಗಳಿಗೆ ಈ ಹಣವನ್ನ ದುರ್ಬಳಕೆ ಮಾಡ್ಕೊಂಡಂತ ಇತಿಹಾಸ ಇದೆ. ಇಷ್ಟೆಲ್ಲ ಆದರೂ ಕೂಡ 10 ವರ್ಷ ನಿರಂತರವಾಗಿ ಈ ಹಣವನ್ನ ಪ್ರತಿ ಬಜೆಟ್ನಲ್ಲಿ ದುರ್ಬಳಕೆ ಮಾಡ್ಕೊಂಡಂತ ಸರ್ಕಾರ, ಎರಡನೇ ಬಾರಿ ಮುಖ್ಯಮಂತ್ರಿ ಆದಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಈಗಲೂ ಕೂಡ ಮೊನ್ನೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಅಭಿವೃದ್ಧಿ ಪರಿಷತ್ತಿನ ಸಭೆ ಕರೆದು ಆ ಸಭೆಯಲ್ಲೂ ಕೂಡ 13,000 ಕೋಟಿಯನ್ನ ಮತ್ತೆ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡ್ಕೊಳ್ತಕ್ಕಂಥ ತೀರ್ಮಾನವನ್ನ ಮಾಡಿರೋದೇನಿದೆ, ಇದು ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಅಭಿವೃದ್ಧಿ ವಿರೋಧಿ ತೀರ್ಮಾನ. ಈ ನಿರ್ಣಯವನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅತ್ಯಂತ ತೀವ್ರವಾಗಿ ಖಂಡಿಸ್ತದೆ. ಈ ಸಭೆಗಳಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಶಾಸಕರು, ಮಂತ್ರಿಗಳಿದ್ದಾರೆ. ಈ ಶಾಸಕ ಮಂತ್ರಿಗಳು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರ ಬಾಲಬುಡುಕರಂತೆ ವರ್ತಿಸಿರೋದು, ಅವರ ತೀರ್ಮಾನವನ್ನು ಬೆಂಬಲಿಸಿರೋದು ಒಂದು ರೀತಿಯಲ್ಲಿ ಈ ರಾಜ್ಯದ ದಲಿತರ ವಿರುದ್ಧವಾಗಿ ನಮ್ಮ ಜನಪ್ರತಿನಿಧಿಗಳು ಇದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಇನ್ನೇನು ಬೇಕಾಗಿಲ್ಲ.
ಒಟ್ಟಾರೆ ಈ ರಾಜ್ಯದ ಶೋಷಿತ ಸಮುದಾಯಗಳಾದಂಥ ಎಸ್ಸಿ ಎಸ್ಟಿ ಸಮುದಾಯಗಳು ಅತ್ಯಂತ ತಬ್ಬಲಿಗಳಾಗಿದ್ದಾರೆ. ಸಿದ್ದರಾಮಯ್ಯನವರು ಅಮಾನುಷವಾಗಿ ಆರ್ಥಿಕ ನೀತಿಯನ್ನು ಮಾಡ್ತಾ ಇದ್ದಾರೆ. ಒಂದ್ ಕಡೆ ಮೀಸಲಿಡುವ ತಂತ್ರ ಹೇಳ್ತಾರೆ, ಬಜೆಟ್ನಲ್ಲಿ ಭರಪೂರ ಅಂತ ಘೋಷಣೆ ಮಾಡ್ತಾರೆ, ಕೊಡೋದ್ರೊಳಗೆ ಇಂಥ ಘನಘೋರ ಅನ್ಯಾಯವನ್ನ, ವಂಚನೆಯನ್ನ, ದ್ರೋಹವನ್ನ ಮಾಡ್ತಾರೆ. ಹಾಗಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅವರ ವಿರುದ್ಧ ಕಪ್ಪು ಬಾವುಟ ಪ್ರದರ್ಶನ ಮಾಡಿದ್ದೀವಿ, ಅವರ ವಿರುದ್ಧ ನಿರಂತರ ಚಳವಳಿ ಮಾಡಿದ್ದೀವಿ. ಆದರೂ ಕೂಡ ಒಂದು ದಪ್ಪ ಚರ್ಮದ ಜಾಣ ಕಿವುಡಿನ ಮಾನಗೇಡಿ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ. ಇಂಥ ಅನ್ಯಾಯ ಮಾಡ್ತಿರ್ತಕ್ಕಂಥ ಈ ಸರ್ಕಾರವನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತೇಳಿ ನಾವು ರಾಜ್ಯಪಾಲರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈ ರಾಜ್ಯದ ಎಸ್ಸಿ ಎಸ್ಟಿಗಳ ಅಭಿವೃದ್ಧಿಗೆ ವಿರುದ್ಧವಾಗಿರ್ತಕ್ಕಂಥ ಈ ಸಿದ್ದರಾಮಯ್ಯನವರ ಸರ್ಕಾರವನ್ನ ರಾಜ್ಯಪಾಲರು ಈ ಕೂಡಲೇ ವಜಾ ಮಾಡಬೇಕು. ಇಷ್ಟು ವರ್ಷ SCP TSP ಎಷ್ಟು ದುರ್ಬಳಕೆ ಆಗಿದೆ, ಎಷ್ಟು ಅನ್ಯಾಯ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ವಿಶೇಷವಾಗಿ ನಮ್ಮ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ನೇತೃತ್ವದಲ್ಲಿ ಇದು ತನಿಖೆಗೆ ಒಳಪಡಿಸಬೇಕು ಅಂತೇಳಿ, ಆ ಮೂಲಕ ಎಷ್ಟು ಅನ್ಯಾಯ ಆಗಿದೆ ಅನ್ನೋದನ್ನ ಈ ರಾಜ್ಯದ ಜನರಿಗೆ, ಸಾರ್ವಜನಿಕರಿಗೆ, ಜನಸಾಮಾನ್ಯರಿಗೆ, ತೆರಿಗೆ ಕಟ್ಟುವ ಜನರಿಗೆ ಬಹಿರಂಗಪಡಿಸಬೇಕು ಅಂತೇಳಿ ನಾನು ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಲ್ಲಿ.